ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದಲ್ಲಿ ಸಚಿವ ಮಧು ಬಂಗಾರಪ್ಪ ಸೊರಬ ಶಿರಾಳಕೊಪ್ಪ ಮುಖ್ಯ ರಸ್ತೆ ಮತ್ತು ಸೊರಬ ಉದ್ರಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಯೋಜನೆಯಡಿ ಪೌರ ಕಾರ್ಮಿಕರ ವಸತಿ ಗೃಹ ದುರಸ್ತಿ, ಕಾನಕೆರೆ, ಚಿಕ್ಕಪೇಟೆ, ಅಂಬೇಡ್ಕರ್ ಬಡಾವಣೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ, ಸೊರಬ ಶಿರಾಳಕೊಪ್ಪ ಮುಖ್ಯ ರಸ್ತೆಯಿಂದ ಉದ್ರಿ ಮುಖ್ಯ ರಸ್ತೆಗೆ ಎಲ್ಇಡಿ ಬೀದಿ ದೀಪ ಅಳವಡಿಸುವ ಕಾಮಗಾರಿ, ಖಾಸಗಿ ಬಸ್ ನಿಲ್ದಾಣದ ಮೊದಲ ಮಹಡಿ ನಿರ್ಮಾಣ ಮುಂದುವರೆದ ಕಾಮಗಾರಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ವಿಕಲಚೇತನರ ಶೌಚಾಲಯ ನಿರ್ಮಾಣ ಕಾಮಗಾರಿ ಹಾಗೂ ಆಶ್ರಯ ಬಡಾವಣೆಯಲ್ಲಿ ಉದ್ಯಾನವನ ಅಭಿವೃದ್ಧಿ ಕಾಮಗಾರಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಬಸ್ಟಾಂಡ್ ಆವರಣದಲ್ಲಿ ಸಮಾರಂಭವನ್ನುದ್ದೇಶಿಸಿ ಸಚಿವ ಮಧು ಬಂಗಾರಪ್ಪ ಮಾತನಾಡಿ, ರಾಜ್ಯದಲ್ಲಿ ಎಂಟುನೂರು ಕೆಪಿಎಸ್ ಶಾಲೆಗಳನ್ನು ಮೇಲ್ದರ್ಜೆಗೆ ಏರಿಸಲಾಗುತ್ತಿದ್ದು, ಒಂದೊಂದು ಶಾಲೆಗೆ ಸುಮಾರು ನಾಲ್ಕರಿಂದ ಐದು ಕೋಟಿ ರೂಪಾಯಿ ವೆಚ್ಚವಾಗಲಿದ್ದು, ಇದಕ್ಕಾಗಿ ಮೂರು ಸಾವಿರ ಕೋಟಿ ರೂಪಾಯಿ ಹಣವನ್ನು ಶಿಕ್ಷಣ ಇಲಾಖೆ ಮತ್ತು ಮುಖ್ಯಮಂತ್ರಿಗಳ ಸಹಕಾರದಿಂದ ಭರಿಸಲಾಗುವುದು ಎಂದು ಸಚಿವರಾದಾಗಿನಿಂದಲೂ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದು, ಹಲವಾರು ಮಹತ್ತರ ಬದಲಾವಣೆಗಳನ್ನು ತರಲಾಗಿದೆ. ಐವತ್ತೇಳು ಲಕ್ಷ ಮಕ್ಕಳಿಗೆ ಪ್ರತಿನಿತ್ಯ ಮಧ್ಯಾಹ್ನದ ಬಿಸಿಯೂಟ, ಮೊಟ್ಟೆ ನೀಡುವ ವ್ಯವಸ್ಥೆ ದೇಶದಲ್ಲಿಯೇ ಕರ್ನಾಟಕ ರಾಜ್ಯ ಮೊದಲ ಸ್ಥಾನದಲ್ಲಿದೆ. ಪೌರ ಕಾರ್ಮಿಕರ ವಸತಿ ಗೃಹಗಳು ಗುಣಮಟ್ಟದಿಂದ ಕೂಡಿರುವಂತೆ ಕಾಮಗಾರಿ ನಡೆಯುವಂತೆ ನೋಡಿಕೊಳ್ಳಬೇಕೆಂದು ಪುರಸಭೆಯ ಮುಖ್ಯಾಧಿಕಾರಿಗೆ ಸೂಚಿಸಿದರು. ಇದಕ್ಕೆ ಬೇಕಾಗುವ ಹೆಚ್ಚಿನ ಅನುದಾನವನ್ನು ತಮ್ಮ ನಿಧಿಯಿಂದ ಕೊಡಿಸಲಾಗುವುದು ಎಂದು ಅವರು, ಅನುದಾನ ಬಂದಾಗ ಅದನ್ನು ಸಮರ್ಪಕವಾಗಿ ಬಳಸಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಲು ಮುಂದಾಗಬೇಕು. ಅಭಿವೃದ್ಧಿ ವಿಷಯದಲ್ಲಿ ಯಾರೂ ಎಂದಿಗೂ ರಾಜಕಾರಣ ಮಾಡಬಾರದು. ಕೆಲಸಗಳು ಉತ್ತಮವಾದ ಬಹುಕಾಲದವರೆಗೆ ಬಾಳಿಕೆ ಬರಲು ಸಾಧ್ಯವಾಗುತ್ತದೆ ಎಂದರು. ಪುರಸಭೆ ಮುಖ್ಯಾಧಿಕಾರಿ ಚಂದನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಮುಖಂಡರು, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. News bureau Sandeep U L Soraba.
ನೀವು ಆ ಕಡೆ ಅಣ್ಣ ಅಣ್ಣ ನೀವು ಆ ಕಡೆ ಹೋಗ್ತೀರಾ?
ಸನ್ಮಾನ್ಯ ಮಧುರಾಜಪ್ಪ ಸಾಹೇಬ್ರಿಗೆ.
ಏ, ಹಂಗಲ್ಲ, ಹಿಂಗ್ ಬರ್ತಾ.
ಮಾನ್ಯ ಸಚಿವರು ಮತ್ತು ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳು.
ಮಾಡ್ಕೊಡ್ತೀನಿ.
ಕೆ ಬಿ ಅವ್ರದ್ದು ಆಫೀಸು ಮತ್ತು ಅಂಗನವಾಡಿ ಆ, ಗ್ರಾಮ ಪಂಚಾಯಿತಿಯ ಒಂದು ಬಿಲ್ಡಿಂಗ್ ಉದ್ಘಾಟನೆ ಎಲ್ಲ ಕಾರ್ಯಕ್ರಮ ಮುಗಿಸಿ ಇವತ್ತು ಸೊರಬ ಟೌನ್ಗೆ ಈ ಕಾರ್ಯಕ್ರಮಗಳನ್ನು, ವಿವಿಧ ಕಾರ್ಯಕ್ರಮಗಳನ್ನು ಎಲ್ಲ ಸುಮಾರು ಐದಾರು ವಾರ್ಡಲ್ಲಿ ಕೆಲವು ಕಾರ್ಯಕ್ರಮ. ನಮ್ಮ ಕಟ್ಟಡ ಕಾರ್ಮಿಕರು ಕೂಡ ಅದು ಒಳ್ಳೆ ಚೆನ್ನಾಗಿ ಮಾಡಬೇಕು. ಅದನ್ನು ಸ್ವಲ್ಪ ಅಧ್ಯಕ್ಷ ನೀವು ನೋಡ್ರಿ, ಪೌರ ಕಾರ್ಮಿಕರದು ಅದೆಲ್ಲ, ಯಾಕೆಂದರೆ ಅದು ದುಡ್ಡು ಸಾಲಲ್ಲ, ನಾನು ಕೊಡಿಸ್ತೀನಿ. ಅದಕ್ಕೆ ಅದನ್ನ ಹೇಳಿದ್ದೀನಿ ಚಂದನ್ ಅವ್ರಿಗೆ ವರ್ಕು ಚೆನ್ನಾಗಿ ಮಾಡಿಕೊಡ್ಬೇಕು. ಆ ಶಾರ್ಟೇಜ್ ಹಣ ನಾನು ಕೊಡಿಸ್ತೀನಿ, ಬಟ್ ಅರ್ಧಂಬರ್ಧ ಮಾಡಿಬಿಡಕ್ಕೆ ಹೋಗಬೇಡಿ, ಲೋ ಲೆವೆಲಲ್ಲಿ ಮಾಡಬೇಡಿ. ಯಾಕೆಂದರೆ ಅವರು ಗೌರವನ ನಾವು ಕಾಪಾಡಬೇಕಾಗತ್ತೆ, ಅವ್ರು ಭಾಳ ಮುಖ್ಯ. ಯಾಕೆಂದರೆ ಅವರೆಲ್ಲ ಅವ್ರಿಗೆ ನಾವು ಒಳ್ಳೆ ಚೆನ್ನಾಗಿ ಅವ್ರನ್ನ ಗೌರವದಿಂದ ಕಂಡ್ರೆ ಅವರು ಕೂಡ ಅಷ್ಟೇ ಪ್ರೀತಿಯಿಂದ ಅವ್ರ ಕೆಲಸ ಕಾರ್ಯ ನಾವು ಮಾಡಿ ತಗೊಂಡು ಹೋಗ್ತಕ್ಕಂಥ ವಿಚಾರಗಳನ್ನು ನಾವು ಮಾಡ್ತೀನಿ. ಅದ್ರ ಜೊತೆಗೆ ಇಲ್ಲಿ ನನಗೆ ಯಾಕೆಂದರೆ ನೆನಪಾಯ್ತು, ಹೋದ ಸತಿ ನಾನು ಶಾಸಕನಾದಾಗ ಲಾಸ್ಟ್ ವಿಜಯ್ ಮಲ್ಯ ಅವರು ಸಂಸದರಾಗಿ ಅವರ ರಾಜ್ಯಸಭಾ ಸಂಸದರಾಗಿದ್ರು ಅವ್ರು. ಅಲ್ಲ, ರಾಜ್ಯಸಭಾನ ಆದ್ಮೇಲೆ ಮತ್ತೀನಿ ಅಂಥದ್ದು ಕೆಲಸ ಆಗಿಲ್ಲ. ಅದು ಮೇಲ್ಗಡೆಗೆ ಬಿಲ್ಡಿಂಗ್ ಕಟ್ಟಾರ, ಅದು ಯಾರ ತಲೆ ಏನು ಎಂತಕ್ಕೆ ಅದು ಮದ್ರಾಸ್ ಸೆಟ್ ನೀವೇ ಹೇಳ್ಬೇಕು. ಯಾಕಂದ್ರೆ ನೀವೆಲ್ಲ ಜೊತೆಗಿದ್ದವರು, ಸುಮ್ಮನೆ ಹಿಂಗೆ ದುಡ್ಡು ವೇಸ್ಟ್ ಮಾಡಬಾರ್ದು. ಫಸ್ಟ್ ಬೇಸಿಕ್ ಇರ್ಬೇಕು ಯಾವಾಗಲೂ, ನೀವೇ ಆಗಲಿ ನಾವೇ ಆಗಲಿ. ದುಡ್ಡುಗಳು ಏನಾಗ್ತದೆ, ಕಷ್ಟ ಬರೋದು. ಆ ದುಡ್ಡು ಬಂದಾಗ ಅದು ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗ್ಬೇಕಾಗ್ತದೆ, ಇಲ್ಲ ಅಂದ್ರೆ ಅದು ತಪ್ಪು ಅನ್ಸಲ್ಲ. ಆ, ವೀರೇಶ್ ಅವರೇ, ನೀವು ಕೂಡ ಎಲ್ಲ ಇದ್ರಿ. ಯಾಕಂದ್ರೆ ಅದೇನಾಗ್ತದೆ, ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಹಣ ಬರಲ್ಲ ಕೆಲ್ಸತಿ. ಬಂದಾಗ ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಬೇಕು. ನೋಡಿ, ಇದು ಕಾಂಕ್ರೀಟ್ ನಾವು ಮಾಡಿಸಿದ್ದು ಅವಾಗ ನನಗೆ ಗೊತ್ತಿರೋ ಪ್ರಕಾರ ಏನಾದ್ರು ಸ್ವಲ್ಪ ಏನಾದ್ರು ರಿಪೇರ್ಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಒಳ್ಳೆ ರೀತಿಯಲ್ಲಿ ಇವತ್ತು ಕೂಡ ಬಾಳಿಕೆ ಬರ್ತದೆ, ಬಾಳಿಕೆ ಬರ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಈಗ ಸುಮಾರು ಐವತ್ತು ಲಕ್ಷ ಇದನ್ನ ಎಲ್ಲ ಸರಿ ಮಾಡಿ ಸಾರ್ವಜನಿಕರಿಗೆ ಅದು ಯೂಸ್ ಆಗ್ತಕ್ಕಂಥ ರೀತಿಯಲ್ಲಿ ನೀವೆಲ್ಲರೂ ಕುತ್ಕೊಂಡು ನೀವೇ ಮಾಡಿರಿ. ಅದು ನನಗೆ ಅರ್ಥ ಆಗೋದಿಲ್ಲ. ಅದು ಮೇಲ್ಗಡೆಗೆ ಶಟ್ಲ್ ಆಡೋದು ಮಾಡ್ತೀರಾ ಇಲ್ಲ ಪಲ್ಟಿ ಹೊಡಿತೀರಾ ಅದು ನಿಮಗೆ ಗೊತ್ತು. ಅದನ್ನ ನಾನು ಅದ್ರ ಬಗ್ಗೆ ತಲೆ ಹಾಕಕ್ಕೆ ಹೋಗಲ್ಲ. ಆದರೆ ತಳಗಡೆ ಎರಡನೇ ಮಾಡಿ ಫಸ್ಟ್ ಫ್ಲೋರು ಮತ್ತು ಇನ್ನೆರಡು ಫ್ಲೋರ್ನ ಅದು ಸರಿ ಮಾಡ್ದು ಮಾಡಿ ಮಾಡ್ಬೇಕು ಸಾರ್ವಜನಿಕರು. ಇಲ್ಲಾಂದ್ರೆ ಏನಾಗುತ್ತೆ, ಜನರಿಗೆ ಬಂದಾಗ ಇದು ಯಾವುದೋ ಬೂತ್ ಬಂಗ್ಲೆ ಇದ್ದಂಗೆ ಐತಿ ಇದು. ಹಂಗೆ ಇರಬಾರ್ದು ಯಾವಾಗಲೂ ಅಷ್ಟೇ. ಬಸ್ ಸ್ಟ್ಯಾಂಡ್ ಅಂದ್ರೆ ಹೆಂಗಿರ್ಬೇಕು, ಫುಲ್ ಲೈಟ್ ಇರಬೇಕು, ಅಂಗಡಿಗಳು ಇರಬೇಕು, ಚೆನ್ನಾಗಿರ್ಬೇಕು, ಆ ರೀತಿ ಇರಬೇಕು. ಆ ರೀತಿ ನೀವು ಚೆನ್ನಾಗಿ ಎಲ್ಲ ಕ್ಲೀನಾಗಿ ಮಾಡ್ಕೊಳ್ಳಿ, ಒಳ್ಳೆ ಪೇಂಟ್ ಗಿಂಟ್ ಎಲ್ಲ ಮಾಡಿ ಮಾಡಿಸ್ತಕ್ಕಂಥದ್ದು. ಯಾಕಂದ್ರೆ ಮಳೆನೂ ನಿಂತಿದೆ, ಈಗ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡಿರ್ತಕ್ಕಂಥ ವ್ಯವಸ್ಥೆನ ಮಾಡ್ರಿ. ಅದ್ರ ಜೊತೆಗೆ ಇಲ್ಲಿ ಕುಡಿಯೋ ನೀರ್ದು ಪ್ರಾಬ್ಲಮ್ ಕೊಡ್ತಾರೆ. ನೀರು ಎಲ್ಲಿಂದ ಕೊಡ್ತಾರೆ ಅಂದ್ರೆ ಟ್ಯಾಂಕರಿಂದ ಕೊಡ್ತಾರೆ, ಇಲ್ಲಾಂದ್ರೆ ಈ ಬೋರ್ವೆಲ್ಲಿಂದ ನಿಮಗೆ ಫಿಲ್ ಮಾಡೋದು. ಬೇರೆ ಬೇರೆ ಯಾವುದಾದ್ರು ದಂಡಾವತಿಯಿಂದ ಅದು ಪ್ಯೂರಿಫೈ ಮಾಡಿ ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಈಗಾಗಲೇ ಅದು ಹೆಚ್ಚು ಕಮ್ಮಿ ಒಂದು ಹಂತಕ್ಕೆ ಬಂದಿದೆ. ಸೊರಬ ಟೌನು ಇದು ತುಂಬ ದಿವಸ ಆಯಿತು, ಆದರೆ ಇದು ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಎರಡು ಕೋರ್ಡಿನೇಷನಲ್ಲಿ ಕೆಲಸ ಮಾಡಬೇಕಾಗತ್ತೆ. ಸ್ವಲ್ಪ ಮೊತ್ತ ಜಾಸ್ತಿ ಐತಿ, ಹಳ್ಳಿನೂ ಸೇರಿ. ಸೊರಬ, ಅನ್ವಟ್ಟಿ ಮತ್ತು ಶಿಕಾರಿಪುರ, ಶಿರಾಳಕೊಪ್ಪ ಈ ಮೂರು ಟೌನು ಮತ್ತು ಮುನ್ನೂರ ಐವತ್ತ ನಾಲ್ಕು ಹಳ್ಳಿ. ತಬ್ಲಿ ಬಂಗಾರಪ್ಪ ಅವರೇ, ಇಷ್ಟು ಹಳ್ಳಿಗೂ ಕೂಡ ನೇರವಾಗಿ ಶರಾವತಿಯಿಂದ ನಿಮ್ಮ ಮನೆ ಬಾಗಿಲಿಗೆ ನೀರು ಬರ್ತಕ್ಕಂಥ ವ್ಯವಸ್ಥೆಯನ್ನು ಶಾಶ್ವತವಾಗಿ ಪರಿಹಾರವನ್ನು ಕಂಡುಹಿಡಿದಿದ್ದಾರೆ. ಇದು ಒನ್ ಆಫ್ ಇಟ್ಸ್ ಕೈಂಡ್, ಬೇರೆ ಕಡೆಗಿಲ್ಲ. ಸಾಗರದಲ್ಲಿ ಮಾತ್ರ ಇವಾಗ ಟೌನಿಗೆ ಶರಾವತಿಯಿಂದ ನೀರು ಬರ್ತೈತೆ. ಅದೇ ಥರ ಇಡೀ ಸೊರಬ ಕ್ಷೇತ್ರಕ್ಕೆ ಹಳ್ಳಿ ಹಳ್ಳಿಗೂ ಕೂಡ ಬರ್ತಕ್ಕಂಥ ಜೆ ಜೆ ಎಮ್ ಅಂತ ಏನಿದೆ ಅದಕ್ಕೆ ಇದನ್ನ ಕನೆಕ್ಷನ್ ಕೊಟ್ಬಿಟ್ರೆ ನೆಕ್ಸ್ಟ್ ಊರಲ್ಲಿ ನೀವು ಬೋರ್ವೆಲ್ ಹೊಡೆಯೋದೇ ಬೇಡ. ಹಳ್ಳಿ ಕಡೆಗೆ ನೀವು ಎಲ್ಲಿಂದ ನೀರು ತರ್ತೀರಿ? ಬೋರ್ವೆಲ್ಲಿಂದನೇ ತರೋದು, ಹೌದಾ? ಕರೆಕ್ಟಾ? ಅದಿನ್ ಬೇಡ. ನೇರವಾಗಿ ಶರಾವತಿ ನದಿಯಿಂದ, ಶರಾವತಿ ನಮ್ಮ ಡ್ಯಾಮ್ ಇರೋದ್ರಿಂದ ಅಲ್ಲಿ ಬೇಕಾದಷ್ಟು ಕುಡಿಯೋ ನೀರಿಗೆಲ್ಲ ಏನು ತೊಂದರೆ ಇಲ್ಲ. ಮುನ್ನೂರ ಅರವತ್ತೈದು ದಿವಸನೂ ಕೂಡ ಕುಡಿಯೋ ನೀರು, ಯಾಕೆಂದರೆ ಅದು ಭಾಳ ಮುಖ್ಯ. ನಾನು first time M L A ಇದ್ದಾಗಲೇ ನನಗೆ ಭಾಳ ಆಸೆ ಇತ್ತು, ಏನಂತ ಅದನ್ನು ಮುಗಿಸ್ಬೇಕು ಅಂತೇಳಿ. ಸೆಂಥಿಲ್ ಅಂತೇಳಿ ಎಂ ಪಿ ಆಗಿದ್ದಾರೆ, ಅವ್ರು ಮುಂಚೆ ಸಿ ಒ ಆಗಿದ್ರು ನಮ್ಮ ಶಿವಮೊಗ್ಗದಲ್ಲಿ. ಅವರ ಐಡಿಯಾ ಇದು, ಮೊದಲು ಇದಕ್ಕೆ ನೀವು ಕೈ ಹಾಕ್ರಿ, ನಿಮ್ಮಿಂದ ಕೆಲಸ ಆಗುತ್ತೆ, ದಯವಿಟ್ಟು ಇದನ್ನು ಏನಾದ್ರು ಮಾಡಿ ಮಾಡಿ ಅಂತೇಳಿ ಭಾಳ ಆಸೆ ಇತ್ತು ಅವರಿಗೆ. ಈಗ ನಮಗೆ ಅಧಿಕಾರ ಬಂದಿರೋದ್ರಿಂದ ಸುಮಾರು ಆರುನೂರ ಎಂಬತ್ತು ಕೋಟಿ ಆಗುತ್ತೆ. ಆರುನೂರ ಎಂಬತ್ತು ಕೋಟಿ ಅದನ್ನು ನೂರಕ್ಕೆ ನೂರು ನನ್ನ ಈ ಅವಧಿಯಲ್ಲಿ ಕೆಲಸ ಮುಗಿಸಿ ಮನೆಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಧು ಬಂಗಾರಪ್ಪ ನಮ್ಮ ಸೊರಬ ಕ್ಷೇತ್ರದ ಜನರಿಗೆ ನಾವು ಮಾಡೇ ಮಾಡ್ತೀವಿ. ಯಾಕಂದ್ರೆ ಭಾಳ ಮುಖ್ಯ, ಅದಾಗಲೇಬೇಕು. ಯಾಕಂದ್ರೆ ನೀರಿನ ಸೋರ್ಸ್ ಇರಲಿಲ್ಲ ಇಲ್ಲೆಲ್ಲ. ಜೋಳದ ಗುಡ್ಡೆನೋ ಏನೋ ಅಲ್ಲೊಂದು ಯಾವುದೋ ಬ್ಯಾರೇಜ್ ಕಟ್ಟಬೇಕು. ಯಾವಾಗ ನೀರು ಕೊಡ್ತೀರಂದ್ರೆ ಮಳೆಗಾಲದಲ್ಲಿ ಅನ್ನೋರು. ಮಳೆಗಾಲದಲ್ಲಿ ನೀರು ಯಾವನಿಗೆ ಬೇಕು? ಎಲ್ಲರಿಗೂ ಸಿಗ್ತತೆ ಹೆಂಗೋ ಮಾಡಿ. ಬೇಸಿಗೆಯಲ್ಲಿ ಯಾವಾಗ ನೀರು ಸಿಗೋದಿಲ್ಲ ಆ ಟೈಮಲ್ಲಿ ಕೊಟ್ಟಾಗ ಮಾತ್ರ ಜನರಿಗೆ ಅದು ಸಹಕಾರ ಆಗುತ್ತೆ. ಅದನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚು.